ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಪೂರ್ಣಿಮಾ. ನೋಡಿ, ರಾಜ್ಯ ಸರ್ಕಾರಕ್ಕೆ ಪ್ರಮುಖ ಆದಾಯ ಯಾವ ಮೂಲದಿಂದ ಬರ್ತಾ ಇದೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ ಅದು ಅಬಕಾರಿ ಮೂಲದಿಂದಲೇ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಸಾಕಷ್ಟು ಆದಾಯ ಬರ್ತಾ ಇದೆ ಅಂತ ಹೇಳಿ. ಆದ್ರೆ ಈಗ ಅಂದ್ರೆ ಕಳೆದ ಕೆಲ ತಿಂಗಳುಗಳಿಂದ ಈ ಆದಾಯದ ಮೂಲ ಕಡಿಮೆ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇರೋದು. ಯಾಕೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಎಣ್ಣೆ ಮಾರಾಟ ಕುಸಿತ ಆಗಿದೆ. ಅಂದ್ರೆ ಈ ಮದ್ಯಪ್ರಿಯರು ಏನಿದ್ದಾರೆ ಅವ್ರೇನಾದ್ರೂ ಈ ಮದ್ಯವನ್ನ ಕುಡಿಯೋದನ್ನ ಬಿಟ್ರಾ ಅಥವಾ ಕಡಿಮೆ ಮಾಡಿದ್ರಾ, ಯಾವ ಕಾರಣಕ್ಕೋಸ್ಕರ ಇಷ್ಟೊಂದು ಕುಸಿತ ಆಗಿದೆ, ಏನಿರಬಹುದು ಕಾರಣ, ಎಲ್ಲದರ ಬಗ್ಗೆ ನೋಡ್ತಾ ಹೋಗೋಣ. ನೋಡಿ, ಒಂದ್ ಕಡೆ ರಾಜ್ಯ ಸರ್ಕಾರ ಈ ಮದ್ಯ ಮಾರಾಟ ಕುಸಿತ ಆಗಿರೋದ್ರಿಂದ ಸಹಜವಾಗಿ ಕಂಗಾಲಾಗ್ಬೇಕಾಗತ್ತೆ. ಯಾಕಂದ್ರೆ ನಾನು ಆಗ್ಲೇ ಹೇಳಿದಾಗೆ ಪ್ರಮುಖ ಆದಾಯದ ಮೂಲ ಅಂತ ಹೇಳಿದ್ರೆ ಅದು ಅಬಕಾರಿ ಇಲಾಖೆ. ನೋಡಿ, ಈ ವರ್ಷದ ಏಪ್ರಿಲ್ ತಿಂಗಳಿಂದ ಈ ವರ್ಷದ ಏಪ್ರಿಲ್ನಿಂದ ನವೆಂಬರ್ವರೆಗೆ ಅಂದ್ರೆ ಈ ತಿಂಗಳ ಒಳಗೆ ಒಂದು ನಿರೀಕ್ಷಿತ ಆದಾಯವನ್ನ ಇಟ್ಕೊಂಡಿರುತ್ತೆ ರಾಜ್ಯ ಸರ್ಕಾರ. ಒಂದು ನಿರ್ದಿ ನಿರ್ದಿಷ್ಟ ಮಾರ್ಜಿನ್ ಅನ್ನೋದು ಕೂಡ ಇರುತ್ತೆ. ಆ ಮಾರ್ಜಿನ್ನಲ್ಲಿ ಇಷ್ಟು ಮದ್ಯ ಬಾಟಲಿಗಳು, ಇಷ್ಟು ಮದ್ಯ ಮಾರಾಟ ಆಗಬೇಕು ಅನ್ನೋದು ಕೂಡ ಇರುತ್ತೆ. ಆದ್ರೆ ಏಪ್ರಿಲ್ನಿಂದ ನವೆಂಬರ್ವರೆಗೆ ನಿರೀಕ್ಷಿತ ಮಟ್ಟದಲ್ಲಿ ಮದ್ಯದ ಬಾಟಲಿಗಳು ಮಾರಾಟ ಆಗಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಇರುವುದು. ಇದರಿಂದಾಗಿ ರಾಜ್ಯ ಸರ್ಕಾರದ ಪ್ರಮುಖ ಆದಾಯ ಮೂಲ ಅಬಕಾರಿ ಇಲಾಖೆಯಿಂದ ನಿರೀಕ್ಷೆಯಂತೆ ಆದಾಯದ ಸಂಗ್ರಹ ಕೂಡ ಆಗ್ತಾ ಇಲ್ಲ. ಹೀಗಾಗಿ ಸರ್ಕಾರವೇ ಕಂಗಾಲಾಗಿದೆ. ಪ್ರಮುಖವಾಗಿ ಮದ್ಯ ಅಂತ ಹೇಳಿದ್ರೆ ಅದರಲ್ಲಿ ಸಾಕಷ್ಟು ವೆರೈಟೀಸ್ ಇರುತ್ತೆ, ಸಾಕಷ್ಟಿದೆ, ಲಕ್ಷಾಂತರ ಬ್ರ್ಯಾಂಡ್ಗಳಿದೆ. ಪ್ರಮುಖವಾಗಿ ಯಾವ್ದ್ಯಾವ್ದು ಕುಸಿತ ಆಗಿದೆ, ಕುಸಿತಕ್ಕೆ ಏನ್ ಕಾರಣ, ಎಲ್ಲದರ ಬಗ್ಗೆ ನೋಡ್ತಾ ಹೋಗೋಣ. ನೋಡಿ, ಬಿಯರ್ ಬಾಟಲ್ ಮಾರಾಟ ಕುಸಿತ ಆಗಿರೋದು, ಅದಕ್ಕೆ ಕರ್ನಾಟಕ ಸರ್ಕಾರ ಕಂಗಾಲಾಗಿದೆ. ಬಿಯರ್ ಪ್ರಿಯರು ಸಾಕಷ್ಟು ಜನ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಇತ್ತೀಚೆಗೆ ಗಣನೀಯವಾಗಿ ವರ್ಷದಲ್ಲಿ ಒಂದಿಷ್ಟು ಬಾರಿ ಬಿಯರ್ನ ರೇಟ್ ಹೆಚ್ಚಳ ಆಗಿರೋದು ಕೂಡ ಒಂದು ರೀತಿಯ ಕಾರಣ ಆಗಿದ್ರೂ ಆಗಿರಬಹುದು. ಮೇನ್ ರೀಸನ್ ಅದೇ ಅಂತನೂ ಕೂಡ ಹೇಳಲಾಗ್ತಾ ಇದೆ. ಅಬಕಾರಿ ಇಲಾಖೆಯಿಂದ ನಿರೀಕ್ಷಿತ ಮಟ್ಟದಲ್ಲಿ ಒಂದು ಸಂಗ್ರಹ ಆಗಬೇಕು ಅನ್ನೋದಿರುತ್ತೆ, ಒಂದು ಟಾರ್ಗೆಟ್ ಇಟ್ಕೊಂಡಿರ್ತಾರೆ. ಬಟ್ ಹೇಗಾಗಿದೆ ಅಂತ ಹೇಳಿದ್ರೆ ಈ ವರ್ಷದಲ್ಲಿ ಏಪ್ರಿಲ್ ಇಂದ ನವೆಂಬರ್ ವರೆಗೆ ಅಬಕಾರಿ ಇಲಾಖೆ ಆ ಟಾರ್ಗೆಟ್ ಅನ್ನ ರೀಚ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಗ್ಯಾರಂಟಿಗಳಿಗೆ ಹಣ ಹೊಂದಿಸೋದಕ್ಕೆ ರಾಜ್ಯ ಸರ್ಕಾರ ಪರದಾಡ್ತಾ ಇದೆ. ನೋಡಿ ಹೇಗಾಗಿದೆ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಒಂದು ಕಡೆ ಆದಾಯ ಬರುತ್ತೆ, ಆ ಬಂದಂತಹ ಆದಾಯವನ್ನ ಇನ್ನೊಂದು ಕಡೆ ಕೊಡಬೇಕು. ಅದರಲ್ಲೂ ಈಗ ರಾಜ್ಯ ಕಾಂಗ್ರೆಸ್ ಇಕ್ಕಟ್ಟಿಗೆ ಸಿಲುಕಿಕೊಳ್ಳೋದಕ್ಕೆ ಕಾರಣ ಅಂತ ಹೇಳಿದ್ರೆ ಪ್ರಮುಖವಾಗಿ ಈ ಪಂಚ ಗ್ಯಾರಂಟಿ, ಐದು ಗ್ಯಾರಂಟಿಗಳೇನಿದೆ ಇದರಿಂದಲೇ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ, ಶಕ್ತಿ, ಈ ಐದೂ ಗ್ಯಾರಂಟಿಗೂ ಪ್ರತಿ ತಿಂಗಳು ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಹಣವನ್ನ ಒದಗಿಸಬೇಕು. ಎಲ್ಲಿಂದ ಕೊಡುತ್ತೆ? ಈ ರೀತಿಯ ಬೇರೆ ಬೇರೆ ಮೂಲ ಆದಾಯಗಳಿಂದ. ಆ ಆದಾಯಗಳೇ ಕಡಿತ ಆದಾಗ ಏನಾಗುತ್ತೆ? ಆ ಯೋಜನೆಗಳು ಸ್ಥಗಿತ ಆಗ್ತವೆ. ಜನ ಸರ್ಕಾರಕ್ಕೆ ಹಿಡಿಶಾಪ ಹಾಕ್ತಾರೆ. ಈಗ ಆಲ್ರೆಡಿ ಗೃಹಲಕ್ಷ್ಮಿಯ ಬಗ್ಗೆ ಮಾತನಾಡ್ತಾ ಇದ್ವಿ. ಮೂರ್ನಾಲ್ಕು ತಿಂಗಳಿಂದ ಗೃಹಲಕ್ಷ್ಮಿ ಬಂದೇ ಇಲ್ಲ, ಆಗಸ್ಟು ಬಂದಿಲ್ಲ ಎಷ್ಟೋ ತಿಂಗಳುಗಳಲ್ಲಿ, ಎಷ್ಟೋ ಬೇರೆ ಬೇರೆ ಆ, ಜಿಲ್ಲೆಗಳ ಜನರಿಗೆ. ಸೆಪ್ಟೆಂಬರು ಅಕ್ಟೋಬರು ಈ ಹೋಗ್ಲಿ, ಸೆಪ್ಟೆಂಬರ್ ಅಕ್ಟೋಬರ್ದಾದ್ರೂ ಕೊಡಿ, ನವೆಂಬರ್ದನ್ನ ನೋಡೋಣ ಅಂತ ಅನ್ ಅನ್ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ ಜನ. ಇನ್ನೇನ್ ನವೆಂಬರು ಕೂಡ ಇನ್ನೊಂದು ನಾಲ್ಕು ದಿನ ಮುಗಿಯೋದಕ್ಕೆ ಬಂತು. ಅಲ್ಲಿಗೆ ನಾಲ್ಕು ನಾಲ್ಕು ತಿಂಗಳು ಗೃಹಲಕ್ಷ್ಮಿ ಹಣ ಬಾಕಿ ಉಳಿಸ್ಕೊಂಡಿದ್ದಾರೆ. ಅನ್ನಭಾಗ್ಯ ಕರೆಕ್ಟಾಗಿ ಸಮರ್ಪಕವಾಗಿ ಸರಿ ಆಗ್ತಾ ಇಲ್ಲ. ಇದೆಲ್ಲದರ ನಡುವೆ ಗ್ಯಾರಂಟಿ ಸರ್ಕಾರ, ಒಂದು ಕಡೆ ಕುರ್ಚಿಯ ಪರದಾಟ, ಈ ಕುರ್ಚಿಯ ಕಿತ್ತಾಟ, ಇದೆಲ್ಲದರ ನಡುವೆ ಇದಕ್ಕೆ ವಾರಂಟಿ ಇದೆಯಾ ಅಂತ ಹೇಳಿ ಈಗ ರಾಜ್ಯದ ಜನ ಕೂಡ ಮಾತನಾಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿರೋದು. ಹೊಸ ಹೊಸ ಯೋಜನೆಗಳ ಶಂಕುಸ್ಥಾಪನೆಯಂತೂ ಆಗ್ತಾನೆ ಇಲ್ಲ. ಇದ್ದಂಥದ್ದನ್ನ ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ತಾರಾ ಅಂದ್ರೆ ಅದು ಕೂಡ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಆ, ಸರ್ಕಾರದ ಬಹುಮುಖ್ಯ ಆದಾಯದ ಮೂಲಗಳು ಬಂದು ಮದ್ಯ ಮಾರಾಟ. ಆದ್ರೆ ಅದು ಕೂಡ ಲಾಸ್ ಆಗ್ತಾ ಇರೋದ್ರಿಂದ ಎಣ್ಣೆ ಪ್ರಿಯರೇ ಪ್ರಮುಖವಾಗಿ ಈ ಬಿಸ್ನೆಸ್ ಮ್ಯಾನ್ಗಳು ರಾಜ್ಯ ಸರ್ಕಾರಕ್ಕೆ. ಆದ್ರೆ ಈ ಬಾರಿ ರಾಜ್ಯ ಸರ್ಕಾರಕ್ಕೆ ಎಣ್ಣೆ ಪ್ರಿಯರು ದೊಡ್ಡ ಮಟ್ಟದಲ್ಲಿ ಆ ಶಾಕ್ ಅನ್ನ ಕೊಟ್ಟಿದ್ದಾರೆ. ರಾಜ್ಯ ಮದ್ಯ ಮಾರಾಟ ಭಾರಿ ಪ್ರಮಾಣದಲ್ಲಿ ಇಳಿಕೆಯಾಗಿದ್ದು ಪಾತಾಳಕ್ಕೆ ಕುಸಿತ ಕಂಡಿದೆ ಅಂತಾನೆ ಹೇಳ್ಬೋದು. I M L ಹಾಗೆ ಬಿಯರ್ ಮಾರಾಟ ಒಂದ್ ಕಡೆ ಕುರ್ಚಿ ಕಿತ್ತಾಟ, ಮತ್ತೊಂದ್ ಕಡೆ ಗ್ಯಾರಂಟಿಗಳಿಗೆ ಆ, ಅಭಿವೃದ್ಧಿ ಕಾರ್ಯಗಳಿಗೆ ಹಿನ್ನಡೆ ಆಗ್ತಾ ಇರೋದು. ಈ ನಡುವೆ ಆ, ಮದ್ಯ ಮಾರಾಟ ಭಾರಿ ಇಳಿಕೆ ಕಂಡಿರೋದು ಕೂಡ ನೋಡಿ. ಏಳು ತಿಂಗಳಿನಿಂದ ರಾಜ್ಯದಲ್ಲಿ ಬಿಯರು ಅದರ ಜೊತೆಗೆ I M L ಮಾರಾಟ ಫುಲ್ಲು ಡಲ್ ಹೊಡೆದಿದೆಯಂತೆ ಈ ವರ್ಷದಲ್ಲಿ. ಸತತವಾಗಿ ಏಳು ತಿಂಗಳಿನಿಂದ, ಏಪ್ರಿಲ್ನಿಂದ ಇಲ್ಲಿಯವರೆಗೂ, April, May, June, July, August, September, October, November, ಅಂದ್ರೆ ಏಳು ತಿಂಗಳಿನಿಂದ ಕಂಪ್ಲೀಟ್ ಆಗಿ ಬಿಯರ್ ಇರಬಹುದು, I M L ಮಾರಾಟ ಫುಲ್ ಡಲ್ ಹೊಡೆದಿದೆ. ಕಳೆದ ವರ್ಷ ಇಷ್ಟೊತ್ತಿಗೆ, ಅಂದ್ರೆ ಕಳೆದ ವರ್ಷ ನವೆಂಬರ್ಗೆ ಎಷ್ಟು ಬಾಕ್ಸ್ ಬಿಯರ್ ಮಾರಾಟ ಆಗಿತ್ತು ಅಂತ ಹೇಳಿದ್ರೆ ಸುಮಾರು ಇನ್ನೂರ ಎಪ್ಪತ್ತೊಂಬತ್ತು ಲಕ್ಷ ಬಿಯರ್ ಬಾಕ್ಸು ಕಳೆದ ವರ್ಷ ಮಾರಾಟ ಆಗಿದ್ದು. ಈ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಐವತ್ತೊಂದು ಲಕ್ಷ ಬಿಯರ್ ಬಾಕ್ಸ್ ಮಾರಾಟ ಕುಸಿತ ಆಗಿದೆ. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ಅಂದಾಜು ಎಷ್ಟು ನಷ್ಟ ಆಗಿದೆ ರಾಜ್ಯ ಸರ್ಕಾರಕ್ಕೆ ಅಂತ ಹೇಳಿ. ವಿಸ್ಕಿಲು ಕೂಡ ಅದು ಕೂಡ ಕಡಿಮೆಯಾಗಿದೆ. ಆ, ಬ್ರಾಂದಿ, ರಮ್ಮು, ಜಿನ್ನು ಎಲ್ಲ ಇವೆಲ್ಲವೂ ಕೂಡ I M L ಮಾರಾಟದಲ್ಲೂ ಕೂಡ ಇಳಿಕೆಯಾಗಿರೋದು. ಕಳೆದ ವರ್ಷ ನವೆಂಬರ್ ಅವಧಿಗೆ ಸುಮಾರು ನಾನೂರ ಏಳು ಲಕ್ಷ ಬಾಕ್ಸ್ I M L ಮಾರಾಟ ಆಗಿತ್ತು. ಆದ್ರೆ ಈ ಬಾರಿ ನವೆಂಬರ್ಗೆ ನಾನೂರ ಮೂರು ಲಕ್ಷ ಬಾಕ್ಸ್ I M L ಮಾರಾಟ ಆಗಿದೆ. ಅಬಕಾರಿ ಇಲಾಖೆ ಕೂಡ ತಲೆ ಕೆಡಿಸಿಕೊಂಡಿರೋದ್ರಿಂದ ಆ, ಏನ್ ಮಾಡೋದು ಅನ್ನೋದ್ರ ಬಗ್ಗೆನೂ ಕೂಡ ಒಂದ್ ಕಡೆ ಆ, ಸರ್ಕಾರ ಆವಾಗ ಆವಾಗ ಮದ್ಯದ ಬೆಲೆಯನ್ನ ಏರಿಕೆ ಮಾಡ್ತಾ ಇದೆಯಲ್ಲ, ಇದು ಕೂಡ ದೊಡ್ಡ ಮಟ್ಟದಲ್ಲಿ ಹೊಡೆತ.
ಆ, ಮದ್ಯಪ್ರಿಯರು ಬೇರೆ ಪರ್ಯಾಯ ಮಾರ್ಗವನ್ನ ಏನಾದ್ರೂ ಹುಡುಕ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆನೂ ಕೂಡ ಈಗ ಸರ್ಕಾರ ತಲೆ ಕೆಡಿಸ್ಕೊಂಡಿದೆ. ಅದೊಂದು. ಅದು ಅಲ್ಲದೆ ಈ ಗಾಂಜಾ, ಅಫೀಮು ಹಾವಳಿ ಇದೆಯಲ್ಲ, ಇದು ಕೂಡ ಮದ್ಯ ಮಾರಾಟ ಕುಸಿತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಅಬಕಾರಿ ಇಲಾಖೆಯ ಆದಾಯವನ್ನ ನೆಚ್ಕೊಂಡಿದ್ದಂತಹ ಸರ್ಕಾರಕ್ಕೆ ಮದ್ಯಪ್ರಿಯರು ದೊಡ್ಡ ಮಟ್ಟದಲ್ಲಿ ಶಾಕ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬಹುದು. ಆ, ಒಟ್ಟಾರೆ ನೋಡೋಣ, ಸರ್ಕಾರದ ಖಜಾನೆಗೆ ಸಾವಿರಾರು ಕೋಟಿ ರೂಪಾಯಿ ಆ, ನಷ್ಟ ಅಂತೂ ಆಗಿದೆ. ಈ ನಷ್ಟವನ್ನ ಸರ್ಕಾರ, ಅಬಕಾರಿ ಇಲಾಖೆ ಯಾವ ರೀತಿ ಸರಿದೂಗಿಸುತ್ತೆ? ಯಾಕಂದ್ರೆ ಪ್ರಮುಖವಾದಂತಹ ಆದಾಯವೇ ಮದ್ಯಪ್ರಿಯರಿಂದ ಬರುವಂಥದ್ದು. ಹಾಗಾಗಿ ಆ ಬಗ್ಗೆ ಪ್ರಮುಖವಾಗಿ ಸರ್ಕಾರ ಗಮನವನ್ನ ಕೊಡಬೇಕಾಗತ್ತೆ, ಅಬಕಾರಿ ಇಲಾಖೆ ಗಮನವನ್ನ ಕೊಡಬೇಕಾಗತ್ತೆ. ಸೊ ಹೇಗೆ ಅದನ್ನ ಸರಿದೂಗಿಸುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕು.